ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಆಚೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಇಂಥ ಮಳೆಗಾಲಕ್ಕೆ ಕುಡಿಲೇಬೇಕಾದಂತಹ ಕುರಿ ಕಾಲಿನ ಸೂಪ್ ಮತ್ತು ಕುರಿ ಕಾಲಿನ ಸಾರನ್ನು ಮಾಡೋದು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಕುಕ್ಕರನ್ನು ತೆಗೆದುಕೊಂಡು 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸಿದ್ದೇನೆ. ತುಪ್ಪ ಸ್ವಲ್ಪ ಕಾದ ಮೇಲೆ ಇದಕ್ಕೆ 2 ಪಲಾವ್ ಎಲೆ, ಒಂದು ಚಿಕ್ಕ ತುಂಡು ಚಕ್ಕೆ, 2 ಲವಂಗ ಹಾಗೂ ಒಂದು ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿನ ಸೇರಿಸಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ. ಇದಕ್ಕೆ ಸ್ವಲ್ಪ ನಾನು ಅರಿಶಿಣದ ಪುಡಿ ಸೇರಿಸ್ತಾ ಇದ್ದೀನಿ. ಇನ್ ಕೇಸ್ ನೀವು ಸಾರು ಮಾಡಲ್ಲ, ಇದರದ್ದು ಬರೀ ಸೂಪ್ ಮಾಡ್ತೀನಿ ಅಂದರೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಈವಾಗಲೇ ಸೇರಿಸಿ, ಮತ್ತು ಹಸಿಮೆಣಸು ಬೇಕಿದ್ದರೆ ಹಸಿಮೆಣಸು ಹಾಗೂ ಕಾಳು ಮೆಣಸಿನ ಪುಡಿನೂ ಸೇರಿಸಿ. ನಾನಿದನ್ನು ನೆಕ್ಸ್ಟು ಸೂಪು ಮಾಡೋದು ತೋರಿಸ್ತೀನಿ, ಮತ್ತು ಸಾರು ಮಾಡೋದ್ರಿಂದ ನಾನಿದಕ್ಕೆ ಇದು ಸೇರಿಸಿಲ್ಲ, ಏನು ಮೆಣಸಿನ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿಲ್ಲ. ಇವಾಗ ಇದಕ್ಕೆ ಕಾಲನ್ನು, ಕುರಿ ಕಾಲನ್ನು ಸೇರಿಸಿ, ಕ್ಲೀನ್ ಮಾಡಿದಂತಹ ಕುರಿ ಕಾಲು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಆ್ಯಡ್ ಮಾಡಿ. ನೀರು ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಇದಕ್ಕೆ ಕನಿಷ್ಠವಾದರೂ ಒಂದು 12ರಿಂದ 15 ವಿಸಲ್ ಆದರೂ ಬರಬೇಕು. ಇವಾಗ ಒಂದು ಒಳ್ಳೆ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ 12 ವಿಸಲ್ನ ತೆಗೆದಿದ್ದೇನೆ. ಇವಾಗ ಇನ್ನೊಂದು ಸೈಡು ಅಲ್ಲಿ ಸಾರಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ 2 ಹೆಚ್ಚಿದಂಥ ಈರುಳ್ಳಿ, 20ರಿಂದ 25 ಸಿಪ್ಪೆಯನ್ನು ಬಿಡಿಸಿದಂಥ ಬೆಳ್ಳುಳ್ಳಿ ಹೆಸಳು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಒಂದು ಚಿಕ್ಕ ತುಂಡು ಶುಂಠಿ, ಇದಕ್ಕೆ ನಾನು 1 ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೂ 1 ಕೆಂಪು ಮೆಣಸಿನ್ಕಾಯಿ, 1 ಚಕ್ಕೆ ಪೀಸ್, 4 ಲವಂಗ, ಚಕ್ರ ಮೊಗ್ಗು ಅರ್ಧ, ಜಾವಿತ್ರಿ, ಸ್ವಲ್ಪ ಕಾಳುಮೆಣಸು ಸೇರಿಸಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸು ಕಾಳುಮೆಣಸೆಲ್ಲ ಸೇರಿಸ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು, 1 ಟೇಬಲ್ ಸ್ಪೂನಷ್ಟು ಧನಿಯಾ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿನ ಸೇರಿಸಿದ್ದೀನಿ. ನೀವು ಇಷ್ಟ ಇದ್ದವರು ತೆಂಗಿನ ತುರಿ ಆ್ಯಡ್ ಮಾಡ್ಬೋದು, ಇಲ್ಲಾಂದ್ರೂ ಸ್ಕಿಪ್ ಮಾಡ್ಬೋದು. 1/4 ಚಮಚದಷ್ಟು ಅರಿಶಿನದ ಪುಡಿನ ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನು ಸೇರಿಸಿ ಇದ್ರದ್ದೆಲ್ಲ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಬೇಕು. ಈ ಸಾರು ತುಂಬ ಗಟ್ಟಿ ಇರಬಾರ್ದು, ತೆಳ್ಳಗಿದ್ರೆ ಸಾರು ಈ ಚಳಿಗಂತೂ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತದೆ, ರಸಂ ಥರ ಆಗುತ್ತದೆ ಇದು. ಇದು ಚೆನ್ನಾಗಿ ಫ್ರೈ ಆಯಿತು. ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಈ ಸೈಡ್ ಕುಕ್ಕರ್ ಕೂಗ್ತಾ ಇದೆ. ಇದು ಒಂದು 12 ವಿಸಲ್ ಆದರೂ ಮಿನಿಮಮ್ ಬರಲೇಬೇಕು. ಇವಾಗ ಮಸಾಲೆ ಎಲ್ಲ ಹುರಿದಂಥ ಮಸಾಲೆ ತಣ್ಣಗಾದ ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಕೊಳ್ಳಿ. ಇವಾಗ ಇಲ್ಲಿ ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದು ಬೆಂದಿದೆ ಆಲ್ರೆಡಿ. ನಾನು ಮಕ್ಕಳಿಗೆ ಸೂಪ್ ತೆಗಿತಾ ಇದ್ದೇನೆ, ಅದಕ್ಕೋಸ್ಕರ ಫುಲ್ ಬೇಯಿಸಿದ್ದೇನೆ. ಇಲ್ಲಾಂದರೆ ನೀವೇನು ಮಾಡಿ, ಸೂಪ್ ಮಾಡಲ್ಲ, ಬರೀ ಸಾರೇ ಮಾಡ್ತೀನಿ ಅಂದರೆ ಒಂದು 8 ವಿಸಲ್ ತೆಗೆದು ಮಸಾಲೆ ಹಾಕಿಬಿಟ್ಟು ಮತ್ತೆ ಬೇಯಿಸ್ಬೋದು. ಇವಾಗ ಈ ಸೂಪಿಗೆ ನಾನು ಲಿಂಬೆ ಹಣ್ಣಿನ ರಸ ಮತ್ತು ಸ್ವಲ್ಪ ಕಾಳು ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೇನೆ. ನೀವು ಬರೀ ಸೂಪ್ ಮಾಡೋದಿದ್ದರೆ ಬೇಯಿಸಬೇಕಿದ್ರೇ ಕಾಳು ಮೆಣಸಿನ ಪುಡಿ, ಹಸಿಮೆಣಸು ಸೇರಿಸ್ಬೋದು. ನಾನು ಮಕ್ಕಳು ಕುಡಿಯೋದ್ರಿಂದ ಇದಕ್ಕೆ ಖಾರ ಕಮ್ಮಿ ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಇವಾಗ ಈ ಸೈಡ್ ನೋಡಿ, ಸಾರು ಮಾಡಲಿಕ್ಕೆ, ಇದು ಕುರಿಕಾಲಿನ ಸಾರು ಮಾಡಲಿಕ್ಕೆ ಇದಕ್ಕೆ ರುಬ್ಬಿದಂಥ ಮಸಾಲೆ ಹಾಗೂ ಸ್ವಲ್ಪ ನೀರನ್ನು ಸೇರಿಸಿ ಉಪ್ಪೆಲ್ಲ ನೋಡಿ ಇನ್ನೇನಾದ್ರು ಬೇಕು ಅಂದರೆ ಆ್ಯಡ್ ಮಾಡಿ. ನೋಡಿ, ಈ ಸಾರು ಇಷ್ಟು ತೆಳ್ಳಗಿದ್ರೇ ತುಂಬ ಚೆನ್ನಾಗಿರುತ್ತದೆ. ಇವಾಗ ಇದನ್ನು ನಾನು ಒಂದು ವಿಸಲ್ ತೆಗಿತೇನೆ. ಈ ಥರ ಸೂಪ್ ಸಾರು ಮಾಡಿ ಕೂಡ ಬಾಣಂತಿಯರಿಗೆ ಕೊಡ್ತಾರೆ, ತುಂಬ ಒಳ್ಳೆಯದಿದು ಹೆಲ್ತಿಗೆ.
ನೋಡಿ ಸ್ನೇಹಿತರೆ, ಇಲ್ಲಿ ಸಾರು ರೆಡಿಯಾಗಿದೆ. ಈ ಸಾರಿಗೆ ನಾನು ಲಿಂಬೆಹಣ್ಣಿನ ರಸವನ್ನು ಹಿಂಡ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಬೇಗನೆ ಒಂದರಲ್ಲೇ ಕುರಿ ಕಾಲಿನ ಸೂಪ್ ಮತ್ತು ಸಾರನ್ನು ಸಹ ಮಾಡಬಹುದು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you for watching.